ಇವತ್ತು ಹೊತ್ತು ಮುಳುಗತನ ಆ ದೈದವ್ರ ಪಾರ್ಟಿನ, ನಿಮ್ ಪಾರ್ಟಿ ಇಲ್ಲ.
ಹಿಂಗಂದಿ?
ಇಲ್ಲ.
ಅದಕ್ಕ ನೀ ಅಂದಂಗೆ ಬರ್ತೀನಿ ಬೀರೋಣ್ಣ.
ಹಾ, ಹ್ಯಾಂಗ್ರಿವಾ?
ಆ ನೀ ಅನ್ನೋದು ಕರೆ ಅದ. ಅವ್ರು ಭಾಳ ಚಂದ ನಗ್ಲಾಕತ್ತಾರಲ್ಲ ಅಣ್ಣಾರು.
ಹೌದು, ಮತ್ತೆ ಕರೆಕ್ಟ್ ಅದ, ನನ್ನ ಮಾತಿಗೆ ಕರೆಕ್ಟ್ ಅಂತಾರ ಅವರು.
ಏನಕ್ಕಾಗಲ್ಲ ಕರೆ, ಒಬ್ಬ ಮನುಷ್ಯ ಅಂತ ನಮ್ ಕಡೆ ಬಂದಾನ, ಹೋಗಮ್ದಾಗ ಒಂದ್ ಎರಡ್ ಸಾವಿರ ರೂಪಾಯಿ ಕಟ್ ಮಾಡಿದ್ರು ತಗೊಂಡ್ ಹೋಗ್ತಾರತ್ತ, ಅವ್ರು ಹಿಗ್ಗಸತ್ತಾರ.
ಆ ನೀ ಮುಗಿಸಿದ್ರ ಕಟ್ ಮಾಡಿದ್ರ ನಾ ಹಿಂದಿನ ಗಾಡಿಗೆ ಬಸ್ಸಿಗೆ ತಗೊಂಡ್ ಬರ್ತೀನಿ, ಅವೆಲ್ಲ ಇಸ್ಕೊಂಡವ್ರ ಕಡೆ.
ಹಿಂಗಂದಿ?
ಹಾ,
ಒಟ್ ನಾ ಬಿಟ್ರು ನೀ ಬಿಡುದಿಲ್ಲ.
ನಾ ಬಿಡಂಗಿಲ್ಲ ಮಗ.
ಅದಕ್ಕ ನೀವು ಬಹಳ ಖುಷಿ ಪಡಬೇಡ್ರಪ್ಪ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ, ಆ ನಿಮ್ಮೂರಿಗೆ ಹೆಣ್ಣು ಮಗಳವಾಗಿ ಬಂದೀನಿ ನಾನು.
ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಇಂಗಳಿಗೆ ಗ್ರಾಮ ಅಂದ್ರ ಬ್ಯಾರೆ ಅಲ್ಲ, ಸುನುಗು ಗ್ರಾಮ ಅಂದ್ರ ಬ್ಯಾರೆ ಅಲ್ಲ ನನಗ.
ಬ್ಯಾರೆ ಅಲ್ಲ, ಏನ್ ಮಾಡ್ಬೇಕವ್ರು?
ಎರಡೂ ನನ್ನ ತವ್ರ ಮನಿ ಇದ್ದಂಗ.
ಹಾ, ನಿನಗ ತವ್ರ ಮನೆ ಇದ್ದಂಗ, ನನಗ ಗಂಡನ ಮನೆ ಏನಿದು?
ಹಾ, ಏ ಯಾಕೋ ತಲಿ ಕೆಟ್ಟದೇನು?
ಹಾ, ಇಲ್ಲ, ತಲಿ ಕೆಟ್ಟಿಲ್ಲ, ತಲಿ ಸುದ್ದಿ ಐತೆ ಅದೆಲ್ಲ.
ಹಾ, ಹೆಂಗಂದಿ
ನೀವು ತವ್ರ ಮನೆ ಅನ್ನ, ನನಗ ಗಂಡನ ಮನೆ ಅನ್ನತ್ ನಾ ಹೇಳ.
ಹೆಂಗಂದಿ?
ಹೌದು
ಅದಕ್ಕ ಎರಡು ಗ್ರಾಮ ಅಂದ್ರ ನನಗ ತವ್ರ ಮನಿ ಇದ್ದಂಗ.
ಹೌದು.
ಆ ನೀವೇನ್ ಹಿಗ್ ಪಡಬ್ಯಾಡ್ರಿ.
ಯಾಕ?
ಯಾಕಪ್ಪ ಅಂತ ಕೇಳಿದ್ರ, ನಾಗರ ಪಂಚಮಿ ಅದ, ಹೆಣ್ಣು ಮಗಳ ಊರ್ತನ ಬಂದೇನಂದ್ರ ಆ ನೀವು ತಿಳ್ಕೊಂಡಂಗ ಎರಡ್ ಸಾವಿರ ರೂಪಾಯಿ ಬಿಟ್ಟು ಹೋಗ್ತೇನ ಅನ್ನೋದು ನೀವು ಕನಸಿನ ಮಾತ.
ಹೌದು ಹೌದು. ಹಾ ಹಾ ಹೌದು ಹೌದು.
ಹೋಗೋ ಮುಂದಾಗಿ ಎರಡ್ ಸಾವಿರ ರೂಪಾಯಿ ಜೋಡಿ
ಏನಾಯ್ತು? ಏನ್ ಮಾಡ್ಬೇಕತ್ತೀರಿ?
ಆ ಹಂಗೇನಾರ ಹೆಚ್ಚು ಕಮ್ಮ ಅಮ್ಮಗನ ನಿನಗೂ ಆಯ್ತು, ಆಚೆ ಕಡೆ ಹಾಡಕತ್ತಾರ ನೋಡು ಪಿಂಟು ಅಣ್ಣವ್ರಿಗೆ ಆಯ್ತು, ಆ ಈ ಊರದ ಗ್ರಾಮದವ್ರಿಗೆ ಆಯ್ತು.
ಹೌದು ಹೌದು ಹೌದು. ಏನ್ ಮಾಡ್ಬೇಕತ್ತೀರಿ?
ಏನ್ ಹೇಳ್ತೀನಿ ಗೊತ್ತನ?
ಏನ್ ಹೇಳ್ಬೇಕತ್ತೀರಿ?
ಆ ಈ ಊರಿಗೆ ಹೆಣ್ಣು ಮಗಳಾಗಿ ಬಂದೀನಿ, ಆ ನೀವೇನಾರ ಹಂಗಂಗ ಅಂದ್ರ ಹೋಗಮ್ದಾಗ ಅರ್ಧ ಪಾಲ ಇಟ್ಟು ಹೋಗ್ತೀನಿ ನಾ.
ಹೌದು. ಹಾ ಹಾ, ಇಲ್ಲಿ ತವ್ರ ಮನ್ಯಾಗ ಹೊಲ ಮನ್ಯಾಗ ಅರ್ಧ ಪಾಲ ತಗೊಂಡ್ ಹೋಗಕ್ಕಿ.
ಆ ನೀ ಎರಡ್ ಸಾವಿರ ರೂಪಾಯಿ ಕೊಡ್ತೀವೋ ಏನ ಅರ್ಧ ಪಾಲ ಕೊಡ್ತೀವೋ ಮಗನ?
ಇಲ್ಲ ಇಲ್ಲ, ನಾವು ಪಾಲ ಕೊಡಂಗಿಲ್ಲ.
ಹಾ,
ಹಾ, ವರ್ಷಕ್ಕೊಮ್ಮೆ ಬಂಗಾರ ಹಾಕಿ ಹಚ್ಕೊಡ್ತೀವಿ, ಪಾಲ ಕೊಡಂಗಿಲ್ಲ.
ವರ್ಷಕ್ಕೊಮ್ಮೆ ಬಂಗಾರ ಹಾಕಿ ಕೊಡ್ತೀವಿ.
ಹಾ, ವರ್ಷಕ್ಕೊಮ್ಮೆ ಬಂಗಾರ ಹಾಕ್ತೀವಿ ನಾವು.
ವರ್ಷಕ್ಕೊಮ್ಮೆ ಹಾಕಬೇಕಂತ ಕಂಡೀಷನ್ ಮಾಡಿ ಏನು?
ಹಾ, ನಾವು ವರ್ಷಕ್ಕೊಮ್ಮೆ ಹಾಕೋರು. ಮೇಲ ಮೇಲೆ ಬಂದ್ರೆ ಎಲ್ಲಿಂದ ಹಾಕೋನು? ಮಳಿ ಇಲ್ಲ, ಬೆಳಿ ಇಲ್ಲ.
ನಾಗರ ಪಂಚಮಿಗೆ ಬಂದೇನು
ನಾಗರ ಪಂಚಮಿಗೆ ಬರೋದು ಸೂಟ. ಅವಾಗ ಬರೇ ಆ ಜಂಪರ್ ಪೀಸ ಎಲ್ಲ ಉಂಡಿ ಹಚ್ಕೊಡ್ತೀವಿ, ಮಾನಮಿಗೆ ಹಾಕ್ತೀವಿ ನಾವು ಬಂಗಾರ ಮಾನಮಿಗೆ.
ಹಿಂಗಂದಿ?
ಹಾ
ಅದಕ್ಕ ನೀ ಅನ್ನೋದು ಕರೆ ಅದ ಬೀರೋಣ್ಣ.
ಹೌದು,
ಆ ಹನ್ನೆರಡು ತಿಂಗಳನು ಹಬ್ಬ ಬರ್ತಾವು.
ಬರ್ತಾವ್ ಬರ್ತಾವ್.
ಹನ್ನೆರಡು ತಿಂಗಳು ಬಂದ್ರ ಹಾಕುದಿಲ್ಲ ತಂಗಿ, ನಾನು ಮಾನಮ ಜಾತ್ರೆಗೆ ಒಮ್ಮೆ ಹಾಕ್ತೀನಿ ಅಂತ ಹೇಳ್ತೀನಿ.
ಹಾ, ಮಾನಮ್ಮಿ ಹಬ್ಬಕ್ಕೆ ಒಮ್ಮೆ ಹಾಕವ್ರ ನಾವು ಬಂಗಾರ.
ನೀ ಒಂದಂಗೆ ಹೋಗ್ತೀನಿ ಬೀರೋಣ್ಣ, ಮಾನಮಿ ಹಬ್ಬಕ್ಕ ಬರ್ತೀನಿ.
ಯಾಕ್ರಪ್ಪ ನೀವು ಒಪ್ಪಿಗೆದ್ರಲ್ಲ, ನನ್ನ ಒಪ್ಪಿಗೆ. ನಾವು ಮಾನಮಿಗೆ ಒಮ್ಮೆ ಹಾಕಾವ ಬಂಗಾರ. ಹೌದು
ಅವರು ಹ್ಞೂ ಅನ್ನತ್ತಾರ, ಸಿಕ್ಕಿದೆ ಚಾನ್ಸ್ ಅಂದಾರ ಅವರು.
ಹೌದು. ಮತ್ತ
ಅದಕ್ಕ ಮಾನಮಿ ಹಬ್ಬಕ್ಕೆ ಒಮ್ಮೆ ಬರ್ತೀನಿ, ಏಸು ತೊಲಿ ಬಂಗಾರ ತರ್ತೀನಿ. ನನಗ
ಮಾನಮ್ಮಿ ಹಬ್ಬಕ್ಕೆ ಹಾಕ್ತೀವಿ ನಾವು ಬಂಗಾರ, ಗಟ್ಟಿ ಬಂಗಾರ ಐತಿ.
ಗಟ್ಟಿ ಬಂಗಾರ ಐತಿ.
ಹ್ಞೂ, ಗಟ್ಟಿ ಬಂಗಾರ ನಾವು ಮಾನಮಿ ಹಾಕೋದು ಗಟ್ಟಿ ಬಂಗಾರ.
ಅದ್ ಅದೆಂತದೋ ಅದು ಗಟ್ಟಿ
ಜಾಲಿ ತಪ್ಪಲ.
ಅಂಬರಿ ತಪ್ಪಲ
ಬನ್ನಿ ತಪ್ಪಲ
ಹಿಂಗಂದಿ
ಉಡೆ ತುಂಬ ಹಾಕಿ ಹೊರಗೆ ಹಾಕಿ ಹೋಗ್ಬಿಟ್ಟೆ.
ಹಿಂಗಂದಿ
ಉಡ ತುಂಬ ಹಾಕಿ ಕಾಲ್ ಹಿಡ್ಕೊಂಡ್ ಹತ್ತು ಕೊಡ್ತೀವಿ, ಹೋಗ್ಬಿಡತ್ರಿ.
ಅಂದ್ರ ಜಾಲಿ ತಪ್ಪಲ ಉಡೆ ತುಂಬಾ ಹಾಕಿ ಕಾಲ್ ಹಿಡ್ಕೊಂಡು ಹಚ್ಕೊಡ್ತೀರಿ.
ಹಾ ಹಾ ಬನ್ನಿ ತಪ್ಪಲ.
ಅದಕ್ಕ ಇರ್ಲಿ ಬೀರು ಅಣ್ಣ, ಬಹಳ ಮಾತಾಡೋದು ಬ್ಯಾಡ, ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗುವಂತ ಅವಶ್ಯ ಇಲ್ಲ.
ಹೌದಾ ಹೌದಾ?
ಆ ನಿನಗೊಂದು ಲಾಸ್ಟ್ ಒಂದು ಒಂದು ಪ್ರಶ್ನೆ ಕೇಳ್ತೀನಿ ನಾನು.
ಏನು ಕೇಳಬೇಕತ್ತೀರಿ ಅವ ನನಗೆ ಪ್ರಶ್ನೆ?
ನಿನ್ನೆ ಯಾವ ಊರೊಳಗ ರಾತ್ರಿ ಟೈಮ್ದೊಳಗ ಯಾವ ಊರೊಳಗ ಕಾರ್ಯಕ್ರಮ ಮಾಡ್ದಿ?
ಚಡಚಣ ತಾಲೂಕು ತುಳ್ಕ್ಯಾರದಾಗ ಮಾಡಿದೆ ನಾನು ಕಾರ್ಯಕ್ರಮ.
ಧೂಳ್ಕೇಡ ಗ್ರಾಮದೊಳಗ ಕಾರ್ಯಕ್ರಮ ಮಾಡಿ ಹೊತ್ ಹೊಂಟ ಮಗನ ಸುನುಗು ಗ್ರಾಮಕ್ಕೆ ಬಂದಿ.
ಹಾ ಹೌದು, ಕರ್ಕೊಂಡ್ ಬಂದಿರಿ, ಬಂದಿನಿ.
ಹಿಂಗಂದಿ ಕರ್ಕೊಂಡು ಬಂದಿನಿ ಬಂದಿನ ಕರೆ, ಇದು ಒಂದು ಸಂಜೆ ತನನ ಕಾರ್ಯಕ್ರಮ ಮುಗಿಸುನತ್ತ.
ಹಾ ಹೌದು ಹೌದು, ಬರ್ತೀನಿ ಅಲ್ಲ.
ಮುಗಿಸಾದ ಮ್ಯಾಲೆ ನಿನಗ ಒಯ್ದು ಸೀದಾ ಇಂಗಳಿಗೆ ಊರೊಳಗ ಅಮೋಘ ಸಿದ್ಧನ ಗುಡಿ ಮುಂದೆ ಹೋಗಿ ಇಳಿಸ್ತೀನಿ ಮಗನ.
ಎಲ್ಲಿ ಬಿಡ್ತೀರಿ? ಇಳಿಸಬೇಕು. ಯಾಕಂತ ಕೇಳಿದ್ರೆ ನೀವು ಎಲ್ಲೇ ದಾರಾಗಿಲ್ಲ ಇಲ್ಲೇ ಇಳಿಸೋದ್ರ ನಮ್ಮಲ್ಲಿ ರೊಕ್ಕಿಲ್ಲ.
ಹಿಂಗಂದಿ ಇಂಗಳಿಗೆ ಗ್ರಾಮದೊಳಗ ಅಮೋಘ ಸಿದ್ಧನ ಗುಡಿ ಮುಂದೆ ಹೋಗಿ ಇಳಿಸ್ತೀನಿ.
ಹಾ ಹೌದು,
ತಂಗಿ ನೀ ಎರಡು ನಿನ್ನ ರಾತ್ರಿ ಇವತ್ತು ಹಗಲಿ ಮಾಡಿದ ಪಗಾರ ಕೊಡು ಅಂದೆ ಅಂದ್ರ ಮಗನ.
ಪಗಾರ ಬಿಟ್ಟು ಹೋಗುವ ಮಗನೇ ಅಲ್ಲ.
ಯಾಕೋ
ಯಾಕಂದ್ರ ನಾ ಇಳಿದು ಗಾಡಂದ ಇಳಿದು ಹೋಗದ ಅಟ್ಟೆ ನೋಡ್ತಿರ್ತಾಳ ನಾನು ಹೇಳ್ತಿ, ಬಾಗಲಾಗ ನಿಂತಿರ್ತಾಳ ಬೆಲ್ಲುನಿಗೆ ತೊಂದು
ಏನತ್ತ
ಪಗಾರ
ಪಗಾರ ತೊಗೊಂಬಂದೆ ಇಲ್ಲ ಅಂತ ಕೇಳ್ತಾಳ. ಅವಾಗ ಏನ್ ಹೇಳ್ಬೇಕು ನಾನು?
ಮಗನ? ಬೆಲ್ಲುಣಿಗೆ ಗೊತ್ತದಿಲ್ಲ, ಬೆಲ್ಲುಣಿಗೆ ಸುದ್ದಿ
ಬೆಲ್ಲುಣಿಗೆ ಸುದ್ದಿ ಗೊತ್ತಾದವ. ಯಾಕಂತ ಕೇಳು, ಆ ಸಿದ್ದರಾಮಯ್ಯ ಆಧಾರ್ ಕಾರ್ಡ್ ಫ್ರೀ ಮಾಡಿ ನಮಗೆಲ್ಲ ಆ ಪರದೇಶಿ ಮಾಡಿಟ್ಟಾನ.
ಬಾಯ ಮಣ್ಣು ಹಾಕ್ಯಾರ. ಹಡ ಬರ್ಲಿ.
ಹಾ ಹೌದು
ಇದನ್ನ ಹಿಂಗಂದಿ. ಅದಕ್ಕ ಇರ್ಲಿ, ಬಹಳ ಮಾತಾಡಿ ಬಾಳ ಹೇಳಿ ನಮ್ಮ ದೈವಕ್ಕೋಜಿ ಏನೈತ್ರಿ
ಹೌದು ಹೌದು. ಏನಣ್ಣ?
ಕಕ್ಕ? ಪದ ಹಾಡಕ್ಕೆ ಬಂದಿನ ಕಕ್ಕ, ನಾ ಇಲ್ಲಿ ಮಾತಾಡಕ್ ಬಂದಿಲ್ಲ. ಮಾತಾಡಕ್ ನಮ್ಮ ಮಾಸ್ತಾರ ಕರ್ಸಿನ ಅಲ್ಲಿ.
ಹೌದ್ ಹೌದ್, ಹಂಗೆ ನಡೀದೆ ಸಭಾ ಅಂದಾಗ.
ಹಾ ಹಾ
ಹೌದ್.
ಅಣ್ಣ
ಯಾಕಪ್ಪ ಅಂತ ಕೇಳಿದ್ರ ಈ ದೈವಕ್ ಒಂದ್ ಕೈ ಮುಗಿದು ಏನಪ್ಪ ಅಂತ ಕೇಳ್ಕೊಳ್ಳೋದಂದ್ರ, ಯಾರಾದ್ರೂ ಒಬ್ರು ಬಂದು ಹೇಳ್ರಿ.
ಏನ್ರಿ ಅದು?
ಯಾಕಂತ ಕೇಳ ತೆಲಿಗ್ ಒಬ್ಬೊಬ್ರು ತೆಲಿಗ್ ಒಂದೊಂದ್ ತರ ಮಾತಾಡ್ರಿ ಅಂದ್ರ ನೀವು ಹತ್ತು ಹನ್ನೆರಡು ಸಾವಿರ ರೂಪಾಯಿ ರೊಕ್ಕ ನೀವು ಕಷ್ಟಪಟ್ಟು ಕೊಟ್ರಿ ಅಂದ್ರ ಅದು ರೊಕ್ಕ ಅಂದ್ರ ಬ ಸಾಮಾನ್ಯವಾದಲ್ಲ.
ಹೌದು ಹೌದು.
ಯಾಕಂತ ಹೇಳ ನೀವು ಕೊಟ್ಟಿರ್ತಕ್ಕಂಥ ರೊಕ್ಕಕ್ಕೆ ನಾವು ನಾವೇನು ಹಾಡಂದ್ರ ಬರೇ ಹಾಡ್ತೇವೆ. ಒಂದ್ ಅರ್ಧ ತಾಸ್ನಾಗ ಅಚ್ಚಿ ಕಡೆ ಮ್ಯಾಳಿಗೆ ಸಂದ್ ಕೊಟ್ಟು ಬಿಡ್ತೀನಿ ಅಣ್ಣನ.
ಹಾ ಹಾ
ನನ್ನ ಕಡೆ ಏನಿಲ್ಲ, ಸಂದ್ ಕೊಟ್ಟು ಕಸಿದ್ರೆ ಹೋಗ್ತೀನಿ. ನೀವು ಬ್ಯಾಡ ಅಂದ್ರ ಅಂದ್ರ ಯಾಕಂತ ಕೇಳಿದ್ರ ನೀವು ಊರಿಗೆ ನಾವು ಬಂದೇವ, ನೀವು ಕೆತ್ತಂದ್ರ ಕೆತ್ತತೆ, ಬ್ಯಾಡ ತಂಗಿ ನೀ ಮೆತ್ ಹೋಗಂದ್ರ ಮೆತ್ ಹೋಗಕ್ಕೆ ನೇನ. ಯಾಕಂತ ದಿನಂಪ್ರತಿ ಕಾರ್ಯಕ್ರಮ ಅದಾವು.
ಯಾಕಂದ್ರ ಹಾ ಹಾ ಹೌದು
ಅದಕ್ಕ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಕೊಜ್ಜಾಗೋದು ಬೇಡ.
ಹೌದು,
ಯಾಕಂತ ಕೇಳಿದ್ರ ದೈವ ಅಂದ್ರ ದೇವ್ ಇದ್ದಂಗ, ದೇವ ದೇವ್ರ ಹೆಂಗ್ ಹೇಳ್ತಾರ ದೈವ ಹೆಂಗ್ ಹೇಳ್ತದ ಆ ರೀತಿ ಕೇಳ್ಕೊತ ಹೋಗೋಣ ತಿಳ್ಕೊಂಡು ಹೆಂಗ ಕೇಳ್ಚ.
ಹಂಗ ಕೇಳ್ಬೇಕಾಗ್ತದ. ಹಾ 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 ಹೇಳ್ರಿ ಹೇಳ್ರಿ.
ದೇಶದೊಳಗ ನನ್ನ ಕಾಸ ಇಂಗಳಿಗುರ ಜೈರ ಜಗದಾಗ ಅಮೋಘ ಸಿದ್ಧ ನೆನದ ಮಲ್ಲಿಗೊನದಾಗ. ಏ ಕೆಂಚಣ್ಣ ಮಾಸ್ತಾರ್ನ ಪದಗಳು ಕೇಳಿದ್ರ ಸಿನಿಮಾಗೆ ಸೇತಾರೆಗ. ನನ್ನ ಗುರುವ ಕ್ಯಾಂಚಣ್ಣಂಗ ಪದಗಳು ಬರಿತಾನ ಸಿನಿಮಾಗೆ ಸೇತಾರೆಗ.
ಏ ಸಾಟ ಕತೆ ಹಾಡಿ ಹೇಳತನ ಕಾಡದ ಸಬಲಾಗ ಬಂದನ ಬಿಡುಸನ ಮನೆ ಮಗ ಬಾಗಿ ಬಂದವರ ಬಗಲಗ ಹಿಡಕೊಂಡು ಎತ್ತಿ ಜನ ಮ್ಯಾಲ. ಬಾಗಿ ಬಂದವರ ಬಗಲಗ ಹಿಡಕೊಂಡು ಎತ್ತಿ ಜನ ಮ್ಯಾಲ.
ಏ ದೇಶದೊಳಗ ನನ್ನ ಕಾಸ ಎಂಗಳಗುರ ಜೈರ ಜಗದಾಗ ತನಗೊಂಡ ಸಿದ್ಧ ನೆನದ ಮಲ್ಲೆಗೊನದಾಗ. ಏ ಕೆಂಚಣ್ಣ ಮಾತಾರ ಪದಗಳು ಬರಿತಾರ ಸಿರಿಬಾಗೆ ಸಿದ್ಧಾರಗ. ನನ್ನ ಗುರುವ ಕ್ಯಾಂಚಣ್ಣಂಗ ಪದಗಳು ಬರಿತಾರ ಸಿರಿಬಾಗೆ ಸಿದ್ಧಾರಗ.
ಏ ಸಾಟ ಚಿತರ ಕತೆ.